ನೀವೆಲ್ಲರೂ ಅಂದ್ಕೊಂಡಂಗೆ ಒಂದು ಅದೊಂದು ಎಲ್ಲರಿಗೂ ಕೂಡ ಪ್ರತಿಷ್ಠೆ ಆದಂಥ ಕ್ಷೇತ್ರ ಆಗಿರೋದ್ರಿಂದ ನಾವು ಜನತಾದಳದವರು ಹೆಚ್ಚಿನ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಮತದಾರರನ್ನ ಓಲೈಸಿ ಓಲೈಸಿ ಮತವನ್ನು ಹಾಕಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ವಿ. ಆದರೆ ಕಾಂಗ್ರೆಸ್ನವರು ಮತ್ತು ಇಲ್ಲೇ ಬಿ ಜೆ ಪಿಲೇ ಇದ್ದಂಥ ಒಬ್ಬ ಅಭ್ಯರ್ಥಿ ಕಾಂಗ್ರೆಸ್ಗೆ ಹೋಗಿ ಅಲ್ಲಿ ಅಲ್ಲಿ ವಾಮ ಮಾರ್ಗಗಳ ಎಲ್ಲ ರೀತಿ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಕರಗತ ಆಗಿರೋದ್ರಿಂದ ಅವರು ಎಲ್ಲ ರೀತಿಯ ಅವರ ವಾಮ ಮಾರ್ಗಗಳು ಎಲ್ಲದನ್ನು ಕೂಡ ಬ ಬಳಕೆ ಮಾಡಿಕೊಂಡು ಇವತ್ತಲ್ಲಿ ಜಯ ಜಯವನ್ನು ಗಳಿಸಿರ್ತಕ್ಕಂಥದ್ದು ಒಂದು ಕಡೆ. ಅದರ ನಿಟ್ಟಿನಲ್ಲಿ ಅದಾದ ನಂತರ ಚುನಾವಣೆ ಆದ ತಕ್ಷಣ ಅವರ ವರ್ಷ ಹೇಗಿತ್ತು ಅಂತ ನಾವೆಲ್ಲರೂ ಕೂಡ ನೋಡಿದ್ವಿ. ಚುನಾವಣೆ ಆದ ನಂತರ ಫಲಿತಾಂಶ ಏನು ಬರುತ್ತೋ ಇಲ್ವೋ ಅಂತಕ್ಕಂಥ ಭಾವನೆಯಲ್ಲಿ ಅವರ ಆತಂಕ ಇದ್ದಿದ್ದು ಕೂಡ ನೋಡಿದ್ವಿ. ನಂತರ ಗೆದ್ದ ನಂತರ ಅವರ ಮಾತುಗಳ ದಾಟಿಯನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ನಮಗೆ ಅರ್ಥ ಆಯಿತು, ಅವರ ಭಾವನೆಗಳೆಲ್ಲ ಹೊರಗೆ ಬರಲಿಕ್ಕೆ ಸಾ ಇದು ಶುರು ಆಗಿದೆ ಅಂತಕ್ಕಂಥದ್ದು. ಹಿಂದೆ ನೀವೇ ನೋಡಿದ್ರಿ, ಕಳೆದ ಒಂದೂವರೆ ವರ್ಷದಲ್ಲಿ ಈ ಒಂದು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಮೂವತ್ತು ಜನ ಶಾಸಕರನ್ನ ಯಾ ನಾವು ಹೆಂಗೆ ಕಾಂಗ್ರೆಸ್ ಶಾಸಕರನ್ನ ನಾವು ಬಿಜೆಪಿಗೆ ತರ್ತೀನಿ ಅಂತಕ್ಕಂಥ ಹೊರಟಂಥ ವ್ಯಕ್ತಿ ಯಾರು ಅಂತ ಕಾಂಗ್ರೆಸ್ನವ್ರಿಗೆ ಎಚ್ಚರಿಕೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ನ ಅಧ್ಯಕ್ಷರಿಗೆ ಮತ್ತೆ ಅಲ್ಲಿ ಎಲ್ರಿಗೂ ಕೂಡ ಹೇಳಲಿಕ್ಕೆ ಬಯಸೋದು, ಇವತ್ತು ನೀವು ಏನು ಡಿ ಕೆ ಶಿವಕುಮಾರ್ ಅವರು ಈಗ ಬಂದಿರತಕ್ಕಂಥ ನಿಮಗೆ ಬಂದಿರತಕ್ಕಂಥ ಏನು ನಮ್ಮ ಚನ್ನಪಟ್ಟಣದ ಅಭ್ಯರ್ಥಿ ಏನಿದ್ದಾರೆ ಅವರು ನಿಮಗೆ ಯಾವತ್ತಿದ್ರೂ ಮುಳ್ಳಾಗ್ತಕ್ಕಂಥವ್ರು, ಅವ್ರು ಎಲ್ಲೋದ್ರೂ ಕೂಡ ನೆಲೆ ನಿಲ್ತಕ್ಕಂಥ ವ್ಯಕ್ತಿ ಅವರಲ್ಲ. ಅದರಿಂದ ಇಲ್ಲಿ ನಮ್ಮಲ್ಲಿ ಏನು ಜನತಾದಳದ ಹದಿನೈದು ಜನ ಶಾಸಕರನ್ನ ನೀವು ಟಾಸ್ಕ್ ಕೊಟ್ಟರೆ ಏನು ನಾವು ಕರ್ಕೊಂಬರ್ತೀನಿ ಅಂತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸಿದರೆ, ಖಂಡಿತ ಒಂದು ಹೇಳಲಿಕ್ಕೆ ಬಯಸ್ತೇನೆ, ಜನತಾದಳ ಯಾವತ್ತೂ ಕೂಡ ಯಾರಿಗೂ ಮಾರ್ಕೊಂಡಂಥದ್ದಲ್ಲ, ನಮ್ದು ಸ್ವಂತ ಶಕ್ತಿನಲ್ಲಿ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ನೀವು ನೋಡಿದ್ರೆ ಎರಡು ಜನ ಇದ್ದಂಥ ಸಂದರ್ಭದಲ್ಲೂ ಕೂಡ ಜನತಾದಳ ಇನ್ನೇನು ಮುಳುಗೋಯ್ತು ಅಂತ ಇಡೀ ರಾಜ್ಯದಲ್ಲಿ ಎಲ್ಲರೂ ಕೂಡ ಹೇಳುವಂಥ ಸಂದರ್ಭದಲ್ಲೂ ಕೂಡ ಫಿನಿಕ್ಸ್ ತರ ದೇವೇಗೌಡರ ಮೇಲೆ ಬಂದಂಥ ನಿದರ್ಶನಗಳು ಕೂಡ ಇಲ್ಲಿರೋದ್ರಿಂದ ದಯಮಾಡಿ ಯಾರೂ ಕೂಡ ಜನತಾದಳನ ಲಘುವಾಗಿ ತಗೋಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಹೇಳಲಿಕ್ಕೆ ಬಯಸ್ತೇನೆ. ಆದ್ರಿಂದ ಇವತ್ತು ನಮ್ಮ ಪಕ್ಷದ ಶಾಸಕರು ಯಾರೂ ಕೂಡ ಮಾರಿ ಹೋಗುವಂಥ ಶಾಸಕರಲ್ಲ, ಇದೇನು ಮಾರ್ಕೆಟಲ್ಲಿ ಸಿಗ ಸಿಗ್ತಕ್ಕಂಥ ವಸ್ತು ಅಲ್ಲ. ನಮ್ಮ ಶಾಸಕರು ಭದ್ರವಾಗಿರ್ತಕ್ಕಂಥವರೇ ಇರೋದು. ನಾವು ಹದಿನೆಂಟು ಜನ ಇದ್ರೂ ಕೂಡ ನಮ್ಮ ಪ್ರತಿಪಾದಿಸ್ಕೊಂಡು ನಮ್ಮ ಪಕ್ಷವನ್ನ ಎತ್ತಿಡಿತಕ್ಕಂಥ ಕೆಲಸ, ನಮ್ಮ ಪಕ್ಷದ ಸಿದ್ಧಾಂತಗಳನ್ನ ಉಳಿಸ್ಕೊಂಡು ಹೋಗುವಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ತೇವೆ. ಆದ್ರಿಂದ ಇದು ಎಚ್ಚರಿಕೆ ಇರಲಿ ಕಾಂಗ್ರೆಸ್ನವ್ರಿಗೆ. ನಿಮಗೆ ಬಂದಿರತಕ್ಕಂಥ ಯೋಗೀಶ್ವರ್ ಏನು ನಿಮಗೆ ಅಭ್ಯರ್ಥಿಯಾಗಿ ಬಂದು ನಿಮ್ಮ ಪಕ್ಷಕ್ಕೆ ಸೇರಿದರೆ ಅವರು ನಿಮಗೆ ಮುಳುವಾಗ್ತಕ್ಕಂಥದ್ರಲ್ಲಿ ಸಂಶಯ ಇಲ್ಲ. ನೀವು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ನಿಮಗೆ ಸಂದೇಶ ಹೇಳಲಿಕ್ಕೆ ಬಯಸ್ತೇನೆ.
ಅಂದ್ರೆ ಸಿ ಪಿ ಯೋಗೇಶ್ವರ್ ಬಂದಿರೋದು ಆಪರೇಷನ್ ಮಾಡಿ ಕರ್ಕೊಂಡು ಹೋಗೋಕೆ ಅಂತಲ್ಲ ಸರ್.
ಒಂದು ಅವರು ಹಿಂದೆನೂ ಕೂಡ ನಮ್ಮಲ್ಲಿದ್ದಾಗ ಜನತಾದಳ ಬಿಜೆಪಿ ಒಟ್ಟಾಗಿ ನಾವು ಇದನ್ನು ಮಾಡಿದಂಥ ಸಂದರ್ಭದಲ್ಲಿ ನಾನು ಇದೇ ತರ ಟಾಸ್ಕ್ ಕೊಟ್ಟಂಥದ್ದು ನಿದರ್ಶನ ನಮ್ಮ ಮುಂದೆ ಇದೆ. ಮೂವತ್ತು ಜನನ ನಾನು ಕಾಂಗ್ರೆಸ್ ಇಂದ ಕರ್ಕೊಂಡ್ಬರ್ತೀನಿ ಅಂತಕ್ಕಂಥ ಇಲ್ಲಿದ್ದಾಗ ಹೇಳ್ತಕ್ಕಂಥ ಮನುಷ್ಯ ಅವ್ರ ಪ್ರವೃತ್ತಿ ಏನು ಅಂತಕ್ಕಂಥದ್ದು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ.
ಯಾರಾದ್ರು ಸಂಪರ್ಕ ಏನಾದ್ರು ಮಾಡಿದ್ರಂತ ಸರ್ ಕಾಂಗ್ರೆಸ್ನವರು?
ಖಂಡಿತ ಇಲ್ಲ, ನಮ್ಮಲ್ಲಿ ಯಾರನ್ನೂ ಕೂಡ ಸಂಪರ್ಕ ಮಾಡಿಲ್ಲ. ಕೆಲವರು ಶಾಸಕರೆಲ್ಲ ವೈಯಕ್ತಿಕವಾಗಿ ಅವರವ್ರ ಕ್ಷೇತ್ರದಲ್ಲಿದ್ದಾರೆ. ಇದು ಆತುರವಾಗಿ ನಾವು ಕರೆದಿರೋದ್ರಿಂದ ಅವರು ಅಲ್ಲಿಂದನೇ ಸ್ಟೇಟ್ಮೆಂಟ್ ಮಾಡ್ತಕ್ಕಂಥ ಕೆಲಸ ಎಲ್ಲ ಶಾಸಕರು ಕೂಡ ಮಾಡ್ತಾ ಇದ್ದಾರೆ. ಆದ್ರಿಂದ ನಮ್ಮಲ್ಲಿ ಯಾವ ಭಿನ್ನಾಭಿಪ್ರಾಯನೂ ಇಲ್ಲ. ಹದಿನೆಂಟು ಜನ ಕೂಡ ಒಂದೇ ಮನಸ್ಸಿನಲ್ಲಿ ಎಲ್ಲರೂ ಕೂಡ ನಮ್ಮ ಪಕ್ಷದಲ್ಲಿ ಇದ್ದೀವಿ. ನಮ್ಮ ಪಕ್ಷದಲ್ಲಿ ಆತಂಕ ಏನಿಲ್ಲ. ನಾವು ಯಾರು ಕೂಡ ಆತರ ಪಡ್ತಕ್ಕಂಥ ವಿಚಾರ ಇಲ್ಲ. ಮುಂದೆ ನೀವು ನೋಡಿದಿರಿ, ಕಳೆದ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಇನ್ನೂರ ಎಂಬತ್ತೆಂಟು ಸೀಟ್ಗೆ ಕಾಂಗ್ರೆಸ್ ಎಷ್ಟು ಸೀಟ್ ಗೆದ್ದಿದೆ ಅಂತಕ್ಕಂಥದ್ದು ಕೂಡ ನಿಮಗೆ ನಿದರ್ಶನ ಇದೆ. ಇವರು ಚುನಾವಣೆ ಸಂದರ್ಭಗಳಲ್ಲಿ ಇವರು ಭಾಗ್ಯಗಳ ಹಣವನ್ನು ಹಾಕ್ತಕ್ಕಂಥದ್ದು ಮತ್ತೆ ಡೈರಿಯ ಒಂದು ಅನುದಾನಗಳನ್ನ ಹಾಕ್ತಕ್ಕಂಥದ್ದು ಮಾಡಿ ಇವರು ಮನ್ಸು ಕೆಲ್ಸ ಗೆಲ್ಲಿಕ್ಕೆ ಚುನಾವಣೆ ಪ್ರವೃತ್ತಿಗೋಸ್ಕರ ಇವರು ಭಾಗ್ಯಗಳನ್ನ ನೀಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ ಖಂಡಿತ ಎಲ್ಲೋ ಒಂದ್ ಕಡೆ ಚುನಾವಣಾ ಆಯೋಗ ಇದೆಲ್ಲದಕ್ಕೂ ಕೂಡ ಒಂದು ಕಡಿವಾಣ ಹಾಕ್ಬೇಕಾಗ್ತದೆ. ಒಂದು ನಮ್ದೇನೇ ಇರಲಿ ಅನುದಾನಗಳನ್ನ ಕೊಡಬಾರ್ದು ಅಂತಕ್ಕಂಥ ನಿಯಮಗಳನ್ನ ಮಾಡ್ತಾರೆ. ಯಾವಾಗ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದ ನಂತರ ಯಾವುದೇ ಒಂದು ಅನು ಹೊಸ ಅನುದಾನಗಳನ್ನ ರಿಲೀಸ್ ಮಾಡಬಾರ್ದು, ಇದೆಲ್ಲ ಕೂಡ ಇರ್ತದೆ. ಆದರೆ ಈ ರೀತಿ ಎರಡು ದಿವಸ ಚುನಾವಣೆ ಇದ್ದಂಥ ಸಂದರ್ಭದಲ್ಲಿ ಈ ತರ ಭಾಗ್ಯಗಳಲ್ಲಿ ಅನುದಾನಗಳನ್ನ ವೈಯಕ್ತಿಕವಾಗಿ ಫಲಾನುಭವಿಗಳಿಗೆ ಹಾಕ್ತಕ್ಕಂಥದ್ದು ಎಷ್ಟು ಸರಿ ಅಂತ ಚುನಾವಣಾ ಆಯೋಗ ಇದನ್ನ ಮರುಪರಿಶೀಲನೆ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ.
ಸರ್, ಈಗ ಕಾಂಗ್ರೆಸ್ಗೆ ಸಂಪೂರ್ಣ ಬಲ ಇರುವಂತಂದ್ರೆ ಈಗ ಮತ್ತೆ ನಲವತ್ತು.
ಓಕೆ,
ಸೊ ಇರುವಂತಹ ಅಲ್ಲಿರೋರ್ಗೆ ಒಂದಿಷ್ಟು ಜನಕ್ಕೆ ಸ್ಥಾನಮಾನ ಸರಿಯಾಗಿಲ್ಲ ಅಂತಂದಾಗ ಮತ್ತೆ ಯಾಕೆ ಈ ರೀತಿಯಾಗಿ ಹೇಳಿಕೆ ಕೊಟ್ಟು ಹೊರಟೋಗ್ತಿದ್ದಾರೆ ಅಂತ?
ಈಗ ತಾವೇ ನೋಡ್ತಾ ಇದ್ದೀರಿ, ಅವ್ರು ಏನಂದ್ರೆ ನಮ್ಮ ಪಕ್ಷನ ರಾಜ್ಯದಿಂದನೇ ತೆಗೆದುಹಾಕಬೇಕು ಅಂತಕ್ಕಂಥದ್ದು ಹಲವಾರು ಜನ ಇದು ಪ್ರಯತ್ನ ಮಾಡ್ತಾರೆ. ಇದು ಅವ್ರಿಗೆ ಖಂಡಿತ ಸಾಧ್ಯ ಇಲ್ಲ. ಯಾಕೆಂದ್ರೆ ಜನತಾದಳ ಇವತ್ತಿಂದಲ್ಲ, ಜನತಾದಳ ನೀವು ನೋಡಿದಿರಿ, ಜೆ ಎಚ್ ಪಟೇಲ್ರು ಎಲ್ಲರೂ ಇದ್ದಂಥ, ಬೊಮ್ಮಾಯಿ ಅವರು ಇದ್ದಂಥ ಕಾಲದಿಂದ ಹಿಡಿದು ದೇವೇಗೌಡರು ಎಲ್ಲರೂ ಕೂಡ ಉಳಿಸ್ಕೊಂಡ್ಬಂದಂತ ಒಂದು ಪಕ್ಷ ಇದು. ಯಾವತ್ತಿದ್ರೂ ಕೂಡ ರೈತರ ಪರವಾಗಿರ್ತಕ್ಕಂಥ ಪಕ್ಷ ಆಗಿರೋದ್ರಿಂದ ಇದನ್ನ ಇವರು ಬೇರೆ ಸಮೇತ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಇದು ಬೇರೆ ಎಲ್ಲ ಕಡೆ ವಿಸ್ತಾರ ಆಗಿದೆ. ನಮ್ಮಲ್ಲಿ ಇಡೀ ರಾಜ್ಯಾದ್ಯಂತ ಕಾರ್ಯಕರ್ತರ ಪಡೆ ಹೆಚ್ಚಿಂದಾಗಿದೆ. ಆದ್ರಿಂದ ಎಲ್ಲಿ ಇದು ಒಂದು ಮತವನ್ನ ನಾವು ಗ್ರಹಿಸ್ತಕ್ಕಂಥ ಇದರಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಆಗ್ತಾ ಇರ್ಬೋದು. ಮುಂದಿನ ದಿನಗಳಲ್ಲಿ ಅದೆಲ್ಲದೂ ಕೂಡ ಸರಿ ಹೋಗ್ತದೆ. ಖಂಡಿತ ನಮ್ಮ ಪಕ್ಷ ಅಧಿಕಾರಕ್ಕೆ ಬರೋದ್ರಲ್ಲಿ ಸಂಶಯ ಇಲ್ಲ. ಈ ಪ ಕಾಂಗ್ರೆಸ್ನವ್ರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ನೀವೇ ನೋಡಿದಿರಿ. ಕಾಂಗ್ರೆಸ್ ಶಾಸಕರು ನಮ್ಗೆ ಅನುದಾನ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು, ನಾವು ಸಾಯ್ಬೇಕಾ ಅಂತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸ್ತಕ್ಕಂಥ ರೀತಿಗೆ ಇವತ್ತು ಹೊರಟಿರ್ತಕ್ಕಂಥದ್ದು ಎಲ್ಲೂ ಇಡೀ ರಾಜ್ಯದ ರಾಷ್ಟ್ರದಲ್ಲಿ ಎಲ್ಲೂ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಇದಾಗಿರ್ತಕ್ಕಂಥದ್ದು ವಿಪರ್ಯಾಸ. ಅಧಿಕಾರದಲ್ಲಿರ್ತಕ್ಕಂಥ ಶಾಸಕರೇ, ಅಧಿಕಾರ ಪಕ್ಷದಲ್ಲಿರ್ತಕ್ಕಂಥವರೇ ಈ ತರ ಅವರ ಮನಸ್ಥಿತಿನ ವ್ಯಕ್ತಪಡಿಸಿದಾಗ ನೀವು ಯೋಚನೆ ಮಾಡಬೇಕಾಗ್ತದೆ, ಅನುದಾನ ಎಲ್ಲೋಯ್ತು ಅಂತಕ್ಕಂಥದ್ದು. ಆದ್ರಿಂದ ಇವರು ರಾಜಕೀಯ ಚುನಾವಣೆ ಸಂದರ್ಭ ಬಂದಾಗ ಮಾತ್ರ ಇವರೆಲ್ಲ ರೀತಿಯ ಒಂದು ಅನುದಾನಗಳನ್ನ ವಿಸ್ತರಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಇದು ಎಲ್ಲ ಇಲಾಖೆಗಳಿಗೂ ಆಯಿತು, ಎಲ್ಲ ವರ್ಗಕ್ಕೂ ಕೂಡ ಇವರು ಸಾಮಾಜಿಕ ನ್ಯಾಯವನ್ನು ಕೊಡೋದ್ರಲ್ಲಿ ವಿಫಲವಾಗಿದೆ ಈ ಸರ್ಕಾರ ಅಂತ ನಾನು ನೇರವಾಗಿ ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ.